ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ನೀವು ಚಾನಲನ್ನು ಲೈಕ್ ಮಾಡಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ಒಂದು ಮೋಟಿವೇಶನ್ ಇರುತ್ತೆ ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂತಹ ಈ ಮೆಡಿಕಲ್ ವಿಡಿಯೋಸನ್ನು ಪ್ರಸ್ತುತಪಡಿಸಲಿಕ್ಕೆ. ಚಾನಲನ್ನು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Because ಈ ಚಾನೆಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಸೊ ನಾವು ಇವತ್ತಿನ ವಿಡಿಯೋದಲ್ಲಿ ಒಂದು ಕಾಮನ್ಲಿ ಆಸ್ಕ್ಡ್ ಕ್ವೆಶನ್, ಈ ಪ್ರೆಗ್ನೆನ್ಸಿ ಟೆಸ್ಟನ್ನು ಯಾವಾಗ ಮಾಡಬೇಕು, ಅಥವಾ ನಾನು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಕೊಂಡೆ, ಅದು ನೆಗೆಟಿವ್ ತೋರಿಸ್ತಾ ಇದೆ, ಪಾಸಿಟಿವ್ ತೋರಿಸ್ತಾ ಇದೆ, ಈಗೇನು ಮಾಡಬೇಕು, ಈಗೇನು ಮಾಡಬೇಕು ಅಂತ ಬಹಳಷ್ಟು ಸಲ ಜನ ಕೇಳ್ತಾ ಇರ್ತಾರೆ. ಸೊ ಈ ಪ್ರೆಗ್ನೆನ್ಸಿ ಟೆಸ್ಟಿಂಗಿನ ಟೈಮಿಂಗಿನ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ.
ಸೊ ಇದು ಗರ್ಭಕೋಶ, ಇದು ಟ್ಯೂಬ್ ಅಂಡ್ ಇದು ಫಿಂಬ್ರಿಯೆ. ಇಲ್ಲಿ ಬೆರಳ ತರ ನೀವೇನ್ ನೋಡ್ತಾ ಇದ್ದೀರಾ, ಇದು ಫಿಂಬ್ರಿಯೆ. ಯಾಕಿದು ಬೆರಳ ತರ ಇದೆ? ಇಲ್ಲಿ ಎಗ್ ಏನ್ ರಿಲೀಸ್ ಆಗತ್ತೆ ಈ ಹೆಣ್ಮಗಳಿಂದ, ಅದನ್ನ ಪಿಕ್ ಮಾಡ್ಕೊಳಕ್ಕೆ, ಹಿಡಿದುಕೊಳ್ಳಕ್ಕೆ ಈ ಫಿಂಗರ್ ತರ ಇರತ್ತಿದು. ಸೊ ಇಲ್ಲಿ ನೀವು ನೋಡ್ಬೋದು. ಸೊ ಈಗ ಒಂದು ಲೈಂಗಿಕ ಕ್ರಿಯೆ ಆದಾಗ ಏನಾಗತ್ತೆ, ಶುಕ್ರಾಣುಗಳು ಯೋನಿಯಲ್ಲಿ ಹೋಗ್ತವೆ. ಸೊ ಈ ಶುಕ್ರಾಣುಗಳು ಇಲ್ಲಿಂದ ಮೇಲ್ ಹೋಗ್ತವೆ ಅಂಡ್ ಅವು ಸಪೋಸ್ ಅದೇ ಟೈಮಲ್ಲಿ ಏನಾದ್ರೂ ಎಗ್ ರಿಲೀಸ್ ಆಗಿತ್ತು ಅಂದ್ರೆ ಅವುಗಳು ಸೇರ್ಕೊಂಡು ಒಂದು ಫರ್ಟಿಲೈಸೇಷನ್ ಆಗ್ತಾ ಇರತ್ತೆ. ಸೊ ಈ ಸ್ಪರ್ಮ್ಸ್ ಏನಿರ್ತವೆ, ಒಂದ್ಸಲ ಹೆಣ್ಮಗಳ ಗರ್ಭಕೋಶದಲ್ಲಿ ಒಂದು 5 ಡೇಸ್ ತನಕ ಇವು ಜೀವಂತವಾಗಿ ಇರ್ಬೋದು. ಅಂಡ್ ಅದೇ ಟೈಮಲ್ಲಿ ಏನಾದ್ರೂ ಎಗ್ ರಿಲೀಸ್ ಆಗಿತ್ತು ಅಂದಾಗ ಅದ್ರ ಜೊತೆ ಕೂಡ್ಕೊಂಡು ಈ ಪ್ರೆಗ್ನೆನ್ಸಿ ಪ್ರೊಸೆಸ್ ಸ್ಟಾರ್ಟ್ ಆಗತ್ತೆ. ಬಟ್ ಪ್ರೆಗ್ನೆನ್ಸಿ ಪ್ರೊಸೆಸ್ ಸ್ಟಾರ್ಟ್ ಆದ ಮಾತ್ರಕ್ಕೆ ನಿಮ್ಗೆ ಪ್ರೆಗ್ನೆನ್ಸಿ ಬಂದ್ಬಿಡೋದಿಲ್ಲ ನಿಮ್ಮ ಪ್ರೆಗ್ನೆನ್ಸಿ ಟೆಸ್ಟ್ ಅಲ್ಲಿ. ಸೊ ಇಲ್ಲಿ ನೋಡಿ, ಅಂಡಾಶಯದಿಂದ ಒಂದು ಎಗ್ ಬಂದಿದೆ. ಆ ಎಗ್ಗು ಇಲ್ಲಿ ಶುಕ್ರಾಣುವಿನ ಜೊತೆ ಕೂಡ್ಕೊಂಡು ಫರ್ಟಿಲೈಸೇಷನ್ ಆಗಿದೆ. ಫರ್ಟಿಲೈಸೇಷನ್ ಆದ್ಮೇಲೆ ಇದು ಡಿವೈಡ್ ಆಗತ್ತೆ. ಸೊ ಇದು ಡಿವೈಡ್ ಆಗ್ತಾ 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 ಇವೆಲ್ಲ 4 stage, 5 stage, 8 cell ಸ್ಟೇಜಿಗೆಲ್ಲ ಬರ್ತಾ ಇರುತ್ತೆ. ಸೊ ಇದು ಡೇ 1 ಹೀಗಾಗತ್ತೆ, ಡೇ 2 ಹೀಗಾಗತ್ತೆ, ಡೇ 3 to 3, day 4 ಹೀಗೆ ಹಾಕೊಂಡ್ ಹಾಕೊಂಡ್ ಅದು ಬಂದು ಇಲ್ಲಿ ಬಂದು ಮುಟ್ಟೋದಕ್ಕೆ ಒಂದು 10 ಡೇಸ್ ಆದ್ರೂ ಬೇಕು ಅದಕ್ಕೆ ಈ ಇಂಪ್ಲಾಂಟೇಶನ್ ಆಗ್ಲಿಕ್ಕೆ. ಒಂದು 10 to 14 ಡೇಸಿಗೆ ಅದು ಇಲ್ಲಿ ಬರ್ಬೋದು. ಸೊ ನೀವು ಸಂಬಂಧ ಮಾಡಿದ ಇಮ್ಮಿಡಿಯೇಟ್ಲಿ ನಿಮ್ಗೆ ಪಾಸಿಟಿವ್ ಬರ್ತಾ ಇರೋದಿಲ್ಲ. ಯಾಕಂದ್ರೆ ಇದು ಯಾವಾಗ ಇಲ್ಲಿ ಫುಲ್ ಟ್ರಾವೆಲ್ ಹಾಕೊಂಡ್ ಬಂದು ಇಲ್ಲಿ ಇಂಪ್ಲಾಂಟ್ ಆಗತ್ತೆ, ಇಲ್ಲಿ ಇಂಪ್ಲಾಂಟ್ ಆದಾಗ BHCG ಅನ್ನೋವಂತ ಒಂದು ಹಾರ್ಮೋನ್ ಬರುತ್ತೆ.
ಬೀಟಾ HCG ಯಾವಾಗ ರಿಲೀಸ್ ಆಗತ್ತೆ? ಯಾವಾಗ ಈ ಎಂಬ್ರಿಯೋ ಇದರಲ್ಲಿ ಇಂಪ್ಲಾಂಟ್ ಆಗತ್ತೆ. ಅಂಡ್ ರಿಲೀಸ್ ಆಗೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ಒಂದು ಲೆವೆಲ್ ರೀಚ್ ಆಗ್ಬೇಕು ಯೂರಿನ್ ಅಲ್ಲಿ ಪತ್ತೆ ಹಚ್ಚಕ್ಕೆ. ಸೊ ಇವೆಲ್ಲದಕ್ಕೂ ಸ್ವಲ್ಪ ಟೈಮ್ ತಗೊಳ್ತಾ ಇರತ್ತೆ. ಸೊ ಸೇಮ್ ನೀವು ಇಲ್ಲಿ ನೋಡ್ಬೋದು ಹೇಗೆ ಇಲ್ಲಿ ಇದು ಫರ್ಟಿಲೈಸೇಷನ್ ಆಗಿದ್ದು ಡಿವೈಡ್ ಹಾಕೊಂಡು ಇಲ್ಲಿ ಬಂದು ಇದು ಇಲ್ಲಿ ಇಂಪ್ಲಾಂಟೇಶನ್ ಆಗ್ತಾ ಇದೆ. ಸೊ ಇದು ಆಲ್ಮೋಸ್ಟ್ ಒಂದು 10 ಡೇಸ್ ತನಕನು ತಗೊಳತ್ತೆ. ಸೊ ಈಗ ಈ ಓವ್ಯುಲೇಷನ್ ಆಗಿದೆ, ಫರ್ಟಿಲೈಸೇಷನ್ ಆಗಿದೆ, ಇಲ್ಲಿ ಇಂಪ್ಲಾಂಟೇಶನ್ ಆಗಿದೆ. ಇಂಪ್ಲಾಂಟೇಶನ್ ಆದ ತಕ್ಷಣ ನಿಮ್ಗೆ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬರ್ಬೇಕಂತ ಇಲ್ಲ. ಈ ಸಪೋಸ್ ಇಂಪ್ಲಾಂಟೇಶನ್ ಆದ್ಮೇಲೆ ಬೀಟಾ HCG level ಅಷ್ಟು ಲೆವೆಲ್ಗೆ ಬರ್ಲಿಲ್ಲ, ಯೂರಿನ್ ಅಲ್ಲಿ ಡಿಟೆಕ್ಟ್ ಆಗೋ ಲೆವೆಲ್ಗೆ ಬರ್ಲಿಲ್ಲ ಅಂದಾಗ ಪ್ರೆಗ್ನೆನ್ಸಿ ಟೆಸ್ಟ್ ನೆಗೆಟಿವೇ ಬರ್ತಾ ಇರಬಹುದು.
ಸೊ ಪ್ರೆಗ್ನೆನ್ಸಿ ಟೆಸ್ಟ್ ಏನಿದೆ ಬಹಳ ಒಂದು simple test, cost wise also, and ಮಾಡೋದಕ್ಕೂ ಬಹಳ ಈಸಿ ಟೆಸ್ಟು, ಬಟ್ ಬಹಳಷ್ಟು ಇನ್ಫಾರ್ಮೇಷನನ್ನು ಕೊಡುವಂತಹ ಟೆಸ್ಟು. ಬಟ್ ಅದನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿಲ್ಲ, ಕರೆಕ್ಟ್ ಟೈಮಿಗೆ ಮಾಡ್ಕೊಳ್ಳಿಲ್ಲ, ನೀವು ಈ ಟೆಸ್ಟ್ ಮಾಡಿದರೂ ಅದು ವೇಸ್ಟ್ ಆಗಿಬಿಡತ್ತೆ. ಆ್ಯಂಡ್ ಬಹಳಷ್ಟು ಸಲ ನಾನು ನೋಡಿದ್ದೇನೆ, ಜನರಿಗೆ ಏನಾಗತ್ತೆ, ಒಂದು ಆತಂಕ ಇರುತ್ತೆ. ಮಕ್ಕಳು ಆಗಬೇಕಾದವರಿಗೂ ಆತಂಕ, ಮಕ್ಕಳು ಬೇಡ ಆದವರಿಗೂ ಆತಂಕ. ಯಾಕೆ ನನಗೆ ಪೀರಿಯಡ್ಸು ಆಗ್ತಾ ಇಲ್ಲ, ನನಗೆ ಪ್ರೆಗ್ನೆನ್ಸಿ ಟೆಸ್ಟ್ ಏನಾಗಿದೆ ಏನಾಗಿಲ್ಲ ಅಂತ. ಸೊ ನೀವು ಯಾವ ಟೈಮಲ್ಲಿ ಈ ಪ್ರೆಗ್ನೆನ್ಸಿ ಟೆಸ್ಟನ್ನು ಮಾಡ್ಕೊಳ್ಬೇಕು? ಈ ಪ್ರೆಗ್ನೆನ್ಸಿ ಆಗೋದ ಏನು ಫಿನಾಮಿನಾ ಇದೆ ಅದ್ರ ಬಗ್ಗೆ ನಾನು ನಿಮಗೆ ಆಲ್ರೆಡಿ ನನ್ನ ಪ್ರೀವಿಯಸ್ ಬಹಳಷ್ಟು ವಿಡಿಯೋಸಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. But still to brush up ನಾವು ನೋಡ್ಕೊಳ್ಳೋಣ ಹೇಗೆ ಈ ಪ್ರೆಗ್ನೆನ್ಸಿ ಆಗ್ತಾ ಇರುತ್ತೆ. ಸೊ ನೀವು ನೋಡಿದ ಹಾಗೇನೆ ಈ ಪ್ರೆಗ್ನೆನ್ಸಿ ಇವತ್ತು ನೀವು ಸಂಬಂಧ ಮಾಡಿದ್ರಿ, ನಾಳೆನೇ ಅದು ಎಂಬ್ರಿಯೋ ಆಗಿ ತಿರುಗ್ಬಿಡೋದಿಲ್ಲ ಅಂಡ್ ನಾಳೆನೇ ನೀವು ಪ್ರೆಗ್ನೆಂಟ್ ಆಗೋದಿಲ್ಲ. ಸೊ ನೀವು ಇವತ್ತು ಸಂಬಂಧ ಮಾಡಿ ನಾಳೆ ನೀವು ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ತೆಗೆದುಕೊಂಡ್ರೆ ಅದು ನೆಗೆಟಿವೇ ಬರ್ತಾ ಇರುತ್ತೆ. ಸೊ ಈ ಪ್ರೆಗ್ನೆನ್ಸಿ ಟೆಸ್ಟ್ ಏನಿರುತ್ತೆ, ಅದು ಏನನ್ನ ಪತ್ತೆ ಹಚ್ತಾ ಇರುತ್ತೆ, ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ ಹೇಗೆ ಪತ್ತೆ ಹಚ್ತಾ ಇರುತ್ತೆ? ಪ್ರೆಗ್ನೆನ್ಸಿ ಆದಾಗ ನಿಮ್ಮ ಬಾಡಿಯಲ್ಲಿ ಬೀಟಾ HCG ಅನ್ನುವಂತ ಒಂದು ಹಾರ್ಮೋನ್ ಬರ್ತಾ ಇರುತ್ತೆ. ಈ ಹಾರ್ಮೋನ್ ಬಂದಿದ್ದನ್ನ ಅದು ಪತ್ತೆ ಹಚ್ತಾ ಇರುತ್ತೆ. ಸೊ ಈ ಹಾರ್ಮೋನು ಇವತ್ತು ಸಂಬಂಧ ಮಾಡಿ ನಾಳೆನೆ ರಿಲೀಸ್ ಆಗಕ್ ಶುರು ಆಗ್ತಾ ಇರೋದಿಲ್ಲ, ಅವಕ್ಕೆಲ್ಲ ಸ್ವಲ್ಪ ಟೈಮ್ ಬೇಕಾಗತ್ತೆ. ಸೊ ಯಾವಾಗ ನೀವು ಸಂಬಂಧ ಮಾಡ್ತೀರಿ ಆವಾಗ ನಿಮ್ಗೆ ಅಂಡೋತ್ಪತ್ತಿ ಆಯ್ತು, ಅದೇ ಟೈಮಲ್ಲಿ ಶುಕ್ರಾಣು ಅವೈಲೇಬಲ್ ಇತ್ತು, ಅವೆರಡು ಕೂಡ್ಕೊಂಡಿದ್ದು ಆ ಜಾಗದಿಂದ ಗರ್ಭಕೋಶಕ್ಕೆ ಬರ್ಲಿಕ್ಕೆ ಒಂದ್ ಸ್ವಲ್ಪ ಟೈಮ್ ಬೇಕು, ಗರ್ಭಕೋಶಕ್ಕೆ ಬಂದು ಅಂಟ್ಕೊಳಕ್ ಒಂದ್ ಸ್ವಲ್ಪ ಟೈಮ್ ಬೇಕು. ಇಂಪ್ಲಾಂಟೇಶನ್ ಅಂತ ನಾವೇನ್ ಹೇಳ್ತಾ ಇರ್ತೇವೆ, ಇಂಪ್ಲಾಂಟ್ ಹಾಕೊಂಡು ಹಾರ್ಮೋನ್ ಸೆಕ್ರೀಟ್ ಆಗಕ್ಕೆ ಒಂದ್ ಸ್ವಲ್ಪ ಟೈಮ್ ಬೇಕು. ಅಂಡ್ ಇವತ್ತು ಸೆಕ್ರೀಟ್ ಆದಂತ ಲೆವೆಲ್ ಸಹ ಯೂರಿನ್ ಅಲ್ಲಿ ಪತ್ತೆ ಹಚ್ಚುವಷ್ಟಿರ್ಬೇಕು, ಅದರ ಕ್ವಾಂಟಿಟಿ ಅದು ಕಡಿಮೆ ಇತ್ತು ಅಂದ್ರೆ ನೀವು ಪ್ರೆಗ್ನೆಂಟ್ ಇದ್ರೂ ಅದರಲ್ಲಿ ಡಿಟೆಕ್ಟ್ ಆಗೋದಿಲ್ಲ. ಸೊ ಇವೆಲ್ಲ ಆಗಕ್ಕೆ ಮಿನಿಮಮ್ ಒಂದು 15 ಡೇಸ್ ಟೈಮ್ ಬೇಕಾಗತ್ತೆ ಆಫ್ಟರ್ the ಲೈಂಗಿಕ ಕ್ರಿಯೆ.
ಗೊತ್ತಾಯ್ತಾ? ಸೊ ನಾವ್ ಏನ್ ಹೇಳ್ತಾ ಇರ್ತೇವೆ, ನೀವು ನಿಮ್ಮ ಪೀರಿಯಡ್ ಅನ್ನ ನೋಡಿ, ನಿಮ್ಮ ಪೀರಿಯಡ್ ಮಿಸ್ ಆಗಿದೆ, ಇವತ್ತು ಬರಬೇಕಿತ್ತು 3ನೇ ತಾರೀಕಿಗೆ ಬಂದಿಲ್ಲ, 4ನೇ ತಾರೀಕಿಗೆ ಟೆಸ್ಟ್ ಮಾಡೋದಲ್ಲ. ನೀವು ನಿಮ್ಮ ಪೀರಿಯಡ್ ಮಿಸ್ ಆದ ಒಂದು 7 ದಿವಸದವರೆಗೆ ನೋಡಿ. ಸಪೋಸ್ 3ನೇ ತಾರೀಕಿಗೆ ನಿಮ್ಮ ಪೀರಿಯಡ್ ಇತ್ತು, ನೀವು 10ನೇ ತಾರೀಕ್ವರೆಗೂ ವೇಟ್ ಮಾಡಬಹುದು. ನೀವು 10ನೇ ತಾರೀಕ್ವರೆಗೂ ವೇಟ್ ಮಾಡಿ ನೋಡಬಹುದು. ಯಾಕಂದ್ರೆ ಪೀರಿಯಡ್ ಮಿಸ್ ಆಗೋದಕ್ಕೆ ಸುಮಾರು ಕಾರಣ ಇರ್ತವೆ. ಬರೀ ಪ್ರೆಗ್ನೆನ್ಸಿ ಇಂದ ಮಾತ್ರ ಪೀರಿಯಡ್ ಮಿಸ್ ಆಗೋದಿಲ್ಲ. ತುಂಬಾ ಸ್ಟ್ರೆಸ್ ಆಯ್ತು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಯ್ತು, ನೀವು ವೇಟ್ ಗೇನ್ ಆಗಿದ್ದೀರಿ, ವೇಟ್ ಲೂಸ್ ಆಗಿದ್ದೀರಿ, ನಿಮ್ಗೆ ತುಂಬಾ ಆಂಗ್ಸೈಟಿ ಇದೆ, ತುಂಬಾ ಟ್ರಾವೆಲ್ ಮಾಡಿದ್ರಿ, ನಿಮ್ಮ ಊಟದ ಪದ್ಧತಿ ಚೇಂಜ್ ಆಯ್ತು, ಇವೆಲ್ಲದ್ರಿಂದ ಸಹ ಪೀರಿಯಡ್ ಮಿಸ್ ಆಗಬಹುದು. ಓಕೆ, ಸೊ ಪೀರಿಯಡ್ ಮಿಸ್ ಆಯ್ತು, ಬಟ್ ನೀವು ಲೈಂಗಿಕವಾಗಿ ಸಕ್ರಿಯವಾಗಿದ್ದೀರಾ ಅಂದಾಗ what it means, you have to first see ನೀವು ಪ್ರೆಗ್ನೆಂಟ್ ಇದ್ದೀರೋ ಇಲ್ವೋ ಅಂತ, ಅದು ಇಂಪಾರ್ಟೆಂಟ್ ಆಗತ್ತೆ. ಸೊ ಆದ್ರಿಂದ ನಾವು ನಿಮ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿ ಅಂತೀವಿ. ಸೊ ಯಾವಾಗ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಬೇಕು? ನಿಮ್ಮ ಪೀರಿಯಡ್ ಮಿಸ್ ಆದ ಒಂದು 7 ಡೇಸಿನ ನಂತರ ನೀವು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಬೇಕು. ಸೊ ಇವೆಲ್ಲ ನಾನು ಹೇಳಿದ್ದು ಯಾವಾಗ ನಿಮ್ಮ ಪೀರಿಯಡ್ ರೆಗ್ಯುಲರ್ ಇದೆ, ಒಂದು 28 ದಿವ್ಸಕ್ಕೆ ಬರ್ತಾ ಇದೆ, 30 ದಿವ್ಸಕ್ಕೆ ಬರ್ತಾ ಇದೆ, ಅಥವಾ 30-32 ದಿವ್ಸಕ್ಕೆ ಬರ್ತಾ ಇದೆ. ರೆಗ್ಯುಲರ್ ಪೀರಿಯಡ್ ಇದ್ದವರಿಗೆ ಈ ರೀತಿ ನಾವು ಹೇಳ್ತೇವೆ, ನಿಮ್ಗೆ ಪೀರಿಯಡ್ ಮಿಸ್ ಆಯ್ತು, ಪೀರಿಯಡ್ ಮಿಸ್ ಆದ ಒಂದು ವಾರದ ನಂತರ ಟೆಸ್ಟ್ ಮಾಡ್ಕೊಳ್ಳಿ ಅಂತ. ಈಗ ನಿಮ್ಮ ಪೀರಿಯಡೇ ರೆಗ್ಯುಲರ್ ಇರ್ಲಿಲ್ಲ ಅಂತವ್ರು ಏನ್ ಮಾಡ್ಬೇಕು? ಒಬ್ಬರಿಗೆ ಒಂದ್ಸಲ ಒಂದ್ ತಿಂಗಳಿಗಾಗತ್ತೆ, ಒಂದ್ಸಲ 2 ತಿಂಗಳಿಗಾಗತ್ತೆ, ಒಂದ್ಸಲ 2.5 ತಿಂಗಳಿಗಾಗತ್ತೆ. ಅಂತವ್ರು ಎಲ್ಲಿವರೆಗೆ ವೇಟ್ ಮಾಡ್ಬೇಕು? ಸೊ ನಿಮ್ಮ ಪೀರಿಯಡ್ ಇರ್ರೆಗ್ಯುಲರ್ ಆಗಿತ್ತು, ಈ ರೀತಿ ಚೇಂಜ್ ಆಗ್ತಾ ಇದೆ, ಒಂದ್ಸಲ ಒಂದ್ ತಿಂಗಳ, ಒಂದ್ಸಲ 2 ತಿಂಗಳ, ಒಂದ್ಸಲ 2.5 ತಿಂಗಳ, ಈ ರೀತಿ ಇರ್ರೆಗ್ಯುಲರ್ ಆಗಿದ್ರೆ, ಅನಿಯಮಿತವಾಗಿದ್ರೆ, ನೀವು ಸಂಬಂಧ ಮಾಡಿದ ದಿನ ಅಂತೂ ನಿಮಗೆ ನೆನಪಿರತ್ತೆ. ಆ ದಿವಸದಿಂದ ಒಂದು 3 to 4 weeks ಆದ್ಮೇಲೆ ನೀವು ಟೆಸ್ಟ್ ಮಾಡ್ಕೊಂಡು ನೋಡ್ಲೇಬೇಕು. ನನ್ನ ಪೀರಿಯಡ್ ರೆಗ್ಯುಲರ್ ಇರಲಿಲ್ಲ, ಸೊ ನಾನು ಅದು ಅದೇ ರೀತಿ ನಂಗೆ ಪೀರಿಯಡ್ ಬಂದಿಲ್ಲ ಅಂತ ತಿಳ್ಕೊಂಡೆ, ಆದ್ರಿಂದ ನಾನು ಟೆಸ್ಟೇ ಮಾಡಲಿಲ್ಲ. ಆಮೇಲೆ ಟೆಸ್ಟ್ ಮಾಡ್ಕೊಂಡು ನೋಡಿದ್ರು ಆಲ್ರೆಡಿ 2 ಮಂತ್ಸ್ ಆಗೋಗಿರತ್ತೆ. ಸೊ ನಿಮ್ಗೆ ಪೀರಿಯಡ್ ಇರ್ರೆಗ್ಯುಲರ್ ಇದ್ರೆ ನೀವು ಇನ್ನೂ ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರೆ ಇರ್ರೆಗ್ಯುಲರ್ ಪೀರಿಯಡ್ ಇದ್ದವರಲ್ಲಿ ಅಂಡೋತ್ಪತ್ತಿ ಯಾವಾಗ ಆಗತ್ತೆ ಅಂತ ನಮ್ಗೆ ಕರೆಕ್ಟ್ ಆಗಿ ಕ್ಯಾಲ್ಕುಲೇಟ್ ಮಾಡಕ್ ಆಗ್ತಾನೆ ಇರೋದಿಲ್ಲ. ಸೊ ಅಂಡೋತ್ಪತ್ತಿ ಯಾವಾಗ ಆಗತ್ತೆ ಅಂತ ಗೊತ್ತಿಲ್ಲದೆ ಇದ್ದಾಗ ನೀವು ಪ್ರೆಗ್ನೆನ್ಸಿ ಆಗಿರೋದನ್ನ ಪತ್ತೆ ಹಚ್ಚೋದು ಕಷ್ಟ. ಸೊ ನಿಮ್ಗೆ ಅಷ್ಟಾದ್ರೂ ಗೊತ್ತಿರತ್ತೆ ನನ್ನ ಪೀರಿಯಡ್ ಇರ್ರೆಗ್ಯುಲರ್ ಇದೆ ಅಂಡ್ ನೀವು ಒಂದು ಲೈಂಗಿಕ ಸಂಬಂಧದಲ್ಲಿ ಇದ್ದೀರಾ. ಸೊ ಈ ರೀತಿ ಇದ್ದಾಗ ನೀವು ಬಹಳ ಕೇರ್ಫುಲ್ ಆಗಿರ್ಬೇಕು. ನೀವು ಸಂಬಂಧ ಮಾಡಿದ ದಿನ ಅಂತೂ ನಿಮ್ಗೆ 100% ನೆನಪಿರತ್ತೆ.
ಆ ದಿವಸದಿಂದ ನೀವು ಒಂದು 4 ವಾರ ಬಿಟ್ಟು ಟೆಸ್ಟ್ ಮಾಡಲೇಬೇಕು. And testing becomes very important. ನಿಮ್ಮಲ್ಲಿ ನಿಮಗೆ ಮಕ್ಕಳು ಬೇಡ ಅಂದಾಗ ನೀವು ಟೆಸ್ಟ್ ಮಾಡ್ಕೊಂಡಾಗ್ಲೇನೆ ಪತ್ತೆ ಹಚ್ಚೋದು that S, ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ. ಇಲ್ಲ ಅಂದ್ರೆ ನಿಮ್ಗೆ ಪೀರಿಯಡು ಬರೋದಿಲ್ಲ, ನೀವು ಟೆಸ್ಟು ಮಾಡ್ಕೊಳ್ಳೋದಿಲ್ಲ, ಆ್ಯಂಡ್ ನಿಮ್ಮ ಪ್ರೆಗ್ನೆನ್ಸಿ ಆಗಿರ್ಬೋದು, ನೀವು ಕಂಟಿನ್ಯೂ ಮಾಡ್ತಾ ಹೋಗ್ತಾ ಇರ್ಬೋದು. ಸೊ ನೆನ್ಪಿಟ್ಕೊಳ್ಳಿ, ಯಾವಾಗ ಟೆಸ್ಟ್ ಮಾಡಬೇಕು? ರೆಗ್ಯುಲರ್ ಪೀರಿಯಡ್ ಇತ್ತು ಅಂದ್ರೆ ನಿಮ್ಮ ಪೀರಿಯಡ್ ಮಿಸ್ ಆದ 7 ಟು 10 ಡೇಸಿಗೆ ಮಾಡ್ಕೊಳ್ಳಿ. ಇರ್ರೆಗ್ಯುಲರ್ ಪೀರಿಯಡ್ಸ್ ಇತ್ತು, 2-3 ತಿಂಗಳಿಗೆ ಬರೋದು ಒಂದ್ಸಲ ಪೀರಿಯಡು, ಒಂದ್ಸಲ ಒಂದ್ ತಿಂಗಳ, 2 ತಿಂಗಳ, ಒಂದೊಂದ್ಸಲ 1.5 ತಿಂಗಳ, ಈ ರೀತಿ ವೇರಿ ಆಗ್ತಾ ಇದೆ ಅಂದಾಗ ಸಂಬಂಧ ಮಾಡಿದ ದಿನದಿಂದ ಒಂದು 4 ವಾರದ ನಂತರ ಟೆಸ್ಟಿಂಗ್ ಅನ್ನ ಮಾಡ್ಕೊಳ್ಳಿ. ಬಟ್ ಟೆಸ್ಟಿಂಗ್ ಮಾಡ್ಕೊಳ್ಳೇಬೇಕು. ಇಲ್ಲ ನನಗೆ ಈ ಸ್ಟ್ರೆಸ್ಸು 7-7 ದಿನ ಎಲ್ಲ ಆಗೋದಿಲ್ಲ, ನನ್ನ ಹತ್ರ ವೇಟ್ ಮಾಡೋಕ್ಕೆ ಒಂದು 10 ದಿನ ವೇಟ್ ಮಾಡೋಕ್ಕಾಗೋದಿಲ್ಲ, ಈಗಲೇ ಗೊತ್ತಾಗ್ಬಿಡ್ಬೇಕು ನನಗೆ ಅಂದರೆ ನೀವು ಮಿನಿಮಮ್ ನಿಮ್ಮ ಪೀರಿಯಡ್ ತನಕ ಆದರೂ ವೇಟ್ ಮಾಡಬೇಕು. ಪೀರಿಯಡ್ ಬಂದಿಲ್ಲ, ಒಂದೆರಡು ದಿನ ಹೆಚ್ಚು ಕಡಿಮೆ ಆಯಿತು, ಆವಾಗಲೇ ಪತ್ತೆ ಹಚ್ಚಬೇಕು ಅಂದರೆ ನೀವು ಹತ್ತಿರದಲ್ಲಿರುವಂಥ ಲ್ಯಾಬಿಗೆ ಹೋಗ್ಕೊಂಡು ಬ್ಲಡ್ BHCG test ಅನ್ನ ಮಾಡಿಸ್ಕೊಳ್ಬಹುದು. So that was about the timing, ಯಾವಾಗ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಮಾಡ್ಕೊಳ್ಬೇಕು ಅಂತ. ಈ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಹೇಗೆ ಮಾಡ್ಕೊಳ್ಬೇಕು, ಈ ಕಿಟ್ ಎಲ್ಲಿ ಸಿಗತ್ತೆ, ಆ್ಯಂಡ್ ಈ ಕಿಟ್ ಅನ್ನ ರೀಡಿಂಗ್ ಅನ್ನ ಹೇಗೆ ನೋಡಬೇಕು. ಅಲ್ಲಿ FAINT LINE ಒಮ್ಮೊಮ್ಮೆ ಏನಾಗತ್ತೆ, ಟೀಯಲ್ಲಿ ಡಾರ್ಕ್ ಲೈನ್ ಬರುತ್ತೆ, ಟೀಯಲ್ಲಿ ತುಂಬಾ FAINT LINE ಬರುತ್ತೆ, ಅದರ ಅರ್ಥ ಏನು, ಇವೆಲ್ಲದರ ಬಗ್ಗೆ ನಾನು ಸಪ್ರೇಟ್ ವಿಡಿಯೋಸ್ ಅನ್ನ ಮಾಡಿದ್ದೇನೆ, ನೀವು ಅದನ್ನ ರೆಫರ್ ಮಾಡ್ಕೊಳ್ಳಿ. ನಾನು ಸುಮಾರಷ್ಟು ವಿಡಿಯೋಸ್ ಇದ್ರ ಬಗ್ಗೆ ಮಾಡಿದ್ದೇನೆ, ಯಾಕಂದ್ರೆ ಇದು ಬಹಳ ಕಾಮನ್ಲಿ ನಾವು ನೋಡ್ತಾ ಇರುವಂತದ್ದು ಒಂದು ನಮ್ಮ ಪೇಷಂಟ್ಸ್ ಅಲ್ಲಿ. ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಳ್ಳಕ್ಕೆ ಬರ್ತಾ ಇರೋದಿಲ್ಲ, ಮಾಡ್ಕೊಂಡ್ರು ಓದಕ್ ಬರ್ತಾ ಇರೋದಿಲ್ಲ, ಲ್ಯಾಬಿಗೆ ಹೋಗಿ ಮಾಡ್ಕೊಳಕ್ ಆಗೋದಿಲ್ಲ, ಮನೆಯಲ್ಲಿ ಮಾಡಕ್ ಬರ್ತಾ ಇರೋದಿಲ್ಲ. ಸೊ ಅಟ್ಲೀಸ್ಟ್ ಈ ವಿಡಿಯೋಸ್ಗಳನ್ನ ನೋಡ್ಕೊಂಡು ಕರೆಕ್ಟಾಗಿ ಟೆಸ್ಟಿಂಗ್ ಅನ್ನ ಮಾಡ್ಕೊಂಡು ಒಂದು ಬೇಗ ನೀವು ಒಂದು ನಿರ್ಧಾರಕ್ಕೆ ಬರ್ಬೋದು. ಏನ್ ಮಾಡ್ಬೇಕು, ಮಗು ಬೇಕಂದ್ರೆ ಹೇಗೆ, ಡಾಕ್ಟರ್ ಹತ್ರ ಹೋಗಿ ಔಷಧಿ ಗುಳಿಗೆಗಳನ್ನ ಶುರು ಮಾಡ್ಕೊಳ್ಳೋದು, ಮಗು ಬೇಡ ಅಂದ್ರೆ ಹೇಗೆ, ಹೇಗೆ ಇದನ್ನ ನಾವು ತೆಗೆಸ್ಕೊಳ್ಬೇಕು, ಇದ್ರ ಬಗ್ಗೆ ನೀವು ಡಿಸಿಷನ್ ಅನ್ನ ಮಾಡಬಹುದು. So that was all about ಯಾವಾಗ ನೀವು ಪ್ರೆಗ್ನೆನ್ಸಿಯನ್ನ ಟೆಸ್ಟ್ ಮಾಡ್ಕೊಳ್ಬೇಕು. Thank you so much for watching the video. Please like, share and subscribe the channel. Thank you.